ಸಿಎಂ ಕುರ್ಚಿ ಕದನ ಒಂದು ಕಡೆ ಆಗ್ತಾ ಇರಬೇಕಾದ್ರೇ ahinda ಶಕ್ತಿ ತೋರಿಸ್ಬಿಟ್ರೆ ಹೇಗೆ ಅಂತ ಹೇಳಿ ಅದಕ್ಕೂ ಕೂಡ ಒಂದು ಕಡೆ ರೆಡಿ ಆಗ್ತಾ ಇದೆ. ಇಲ್ಲಿ ಜನವರಿ 25ಕ್ಕೆ ಸಿದ್ದರಾಮಯ್ಯ ಅವರ ತವರಲ್ಲಿ ahinda ಸಮಾವೇಶ ಮಾಡಬೇಕು ಅಂತ ಹೇಳಿ ಸಮಾವೇಶದ ರೂಪುರೇಷೆ ಬಗ್ಗೆ ಕೂಡ ಚರ್ಚೆಗಳು ನಡೀತಾ ಇದೆ. ಸಭೆಯಲ್ಲಿ ದಿನಾಂಕ ನಿಗದಿ ಕೂಡ ಮಾಡಬಹುದು. ಈ ಸಭೆ ಯಾವ ಥರ ಇರಬೇಕು, ಈ ಸಮಾವೇಶ ಯಾವ ಥರ ಇರಬೇಕು ಅಂತ ಹೇಳಿ ಒಂದು ದಿನಾಂಕವನ್ನು ಈಗ ನಿಗದಿ ಮಾಡ್ತಾ ಇದ್ದಾರೆ. ಅಲ್ಲಿ ಮೈಸೂರಿನ ವಸ್ತು ಪ್ರದರ್ಶನ ಪ್ರಾಧಿಕಾರದ ಆವರಣದಲ್ಲಿ ಸಮಾವೇಶ ಮಾಡಿದ್ರೆ ಹೇಗೆ, ಅಲ್ಲಿ ತಾಕತ್ತು ತೋರಿಸಿದ್ರೆ ಹೇಗೆ ಅಂತೇಳಿ ಪ್ಲಾನ್ ನಡೀತಾ ಇದೆ. ahinda ಸಮಾವೇಶದ ದಿನಾಂಕ ಘೋಷಣೆಯನ್ನು ಮಾಡಿರೋದು ಕೆ ಶಿವರಾಮ್. ahinda ಮುಖಂಡ ಕೆ ಶಿವರಾಮ್ ಇದನ್ನು ಘೋಷಣೆ ಮಾಡಿದ್ದಾರೆ. ಸಮಾವೇಶದ ತಯಾರಿಗೆ ಖಾಸಗಿ ಹೋಟೆಲ್ನಲ್ಲಿ ಪೂರ್ವಭಾವಿಯಾಗಿ ಸಭೆ ಸೇರಿದ್ದಾರೆ. ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆ ವತಿಯಿಂದ ಈ ಪೂರ್ವಭಾವಿ ಸಭೆ ನಡೀತಾ ಇರೋದು. ಸಭೆಯಲ್ಲಿ 20ಕ್ಕಿಂತ ಹೆಚ್ಚಿನ ahinda ಮುಖಂಡರು ಭಾಗಿಯಾಗಿದ್ದರು.
ಸಿದ್ದರಾಮಯ್ಯನವರ ಬೆಂಬಲಿಸಿ ಅವರ ಅನಿವಾರ್ಯತೆ ನಮ್ಮ ಸಮಾಜಕ್ಕೆ ಎಷ್ಟಿದೆ ಅಂತೇಳಿ ಸಮಾಜ ಕೇಳುವಂತ ಕೆಲಸವನ್ನ ಮಾಡಬೇಕು ಅಂತೇಳಿ ಅವ್ರು ನಡೆದು ಬಂದ ದಾರಿ, ahinda ಸಮುದಾಯಗಳಿಗೆ ಅವ್ರು ಕೊಟ್ಟಿರುವಂತಹ ಕೊಡುಗೆ ನಮ್ಮ ಇಡೀ ರಾಜಕೀಯ ಜೀವನವನ್ನ ಈ ಸಮುದಾಯಗಳಿಗೋಸ್ಕರ ಮುಡುಪಾಗಿಟ್ಟಿದ್ದಾರೆ. 2.5 ವರ್ಷಗಳ ಕಾಲ ಮುಖ್ಯಮಂತ್ರಿಗಳಾಗಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದೇನೆ ಆಡಳಿತವನ್ನು ನಡೆಸ್ಕೊಂಡು ಬಂದಿದ್ದಾರೆ. ಅಂತ ಒಬ್ಬ ahinda ಸಮುದಾಯದ ಅಸ್ಮಿತೆ, ನಮ್ಮೆಲ್ಲ ತಳ ಸಮುದಾಯಗಳಿಗೆ ತಂದೆ ಸ್ಥಾನದಲ್ಲಿರುವಂತರು ಸಿದ್ದರಾಮಯ್ಯನವರು.